ನಮಸ್ಕಾರ ರೀ ಎಲ್ಲರಿಗೂ, Vijayapura adugemane ಸ್ವಾಗತ. ನಾನು ನಿಮ್ಮನೆ ಮಗಳು ರೋಹಿಣಿ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮಿದೀವಿ ನೋಡ್ರಿ. ಬರ್ರಿ ಹಂಗಿದ್ರೆ ಇವತ್ತು ನಾನು ನಿಮಗೆ ಪಾಲಕ್ ಪೂರಿನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪಾಲಕ್ ಪೂರಿ ಮಾಡೋದು ತುಂಬ ಸುಲಭ ರೀ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರ್ತಾವ್ರಿ. ಇವನ್ನ ದೊಡ್ಡೋರು ಅಷ್ಟೇ ಅಲ್ಲ, ಚಿಕ್ಕ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂತಾರೆ ನೋಡ್ರಿ. ಅಷ್ಟು ಚೆನ್ನಾಗಾಗ್ತಾವು, ಅಷ್ಟು ಮೆತ್ತಗಾಗಿ, ಅಷ್ಟು ರುಚಿಯಾಗಿ ಆಗ್ತಾವೆ ನೋಡ್ರಿ. ಈ ಥರ ಪೂರಿನ ಒಂದು ಸತಿ ಮಾಡಿದರೆ ಮತ್ತೆ ಒಂದು ಸತಿ ಅಮ್ಮ ಮೊನ್ನೆ ಮಾಡಿದ್ದೆ ಅಲ್ಲ ಅಮ್ಮ, ಅದೇ ಪೂರಿನ ಮಾಡಮ್ಮ ಅಂತ ಕೇಳ್ತಾರೆ ನೋಡ್ರಿ ಮಕ್ಕಳು. ಅಷ್ಟು ರುಚಿಯಾಗಿ ಆಗ್ತಾವು. ಈ ಥರ ಪೂರಿ ಮಾಡೋದಕ್ಕೆ ಏನೇನು ಬೇಕು ಮತ್ತು ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಪಾಲಕ್ ಪೂರಿ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ದೊಡ್ಡ ಹಿಡಿಯಷ್ಟು ಪಾಲಕ್ ಸೊಪ್ಪನ್ನು ಸೋಸಿ ಸ್ವಚ್ಛಂಗೆ ತೊಳೆದು ಇಟ್ಕೊಂಡೇನಿ ನೋಡ್ರಿ. ಮತ್ತು ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಮೈದಾ ಹಿಟ್ಟು ಕೂಡ ತೊಗೋಬೋದು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ತೊಗೊಂಡಿದ್ದೀನಿ. 1 ಟೀ ಸ್ಪೂನ್ ಆಗೋಷ್ಟು ಅಜಿವಾನ, 1 ಟೇಬಲ್ ಸ್ಪೂನ್ ಆಗೋಷ್ಟು ಎಳ್ಳು, ಒಂದು 10 ಎಸಳು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. 1 ಇಂಚಷ್ಟು ಶುಂಠಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಪೂರಿನ ಕರಿಯೋದಕ್ಕೆ ಬೇಕಾಗುವಷ್ಟು ಎಣ್ಣೆ. ಇಷ್ಟಿದ್ರೆ ಸಾಕ್ರಿ. ಈಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2 ಗ್ಲಾಸ್ ಆಗೋಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ ನೋಡಿ. ನೀರು ಕುದೀತಿರ್ಬೇಕಾದ್ರೆ ಇದಕ್ಕೆ ಪಾಲಕ್ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ರೀ. ಈ ಪಾಲಕ್ ಸೊಪ್ಪನ್ನು ಒಂದು 2 ನಿಮಿಷ ಹೀಗೆ ನೀರಲ್ಲಿ ಕುದಿಸ್ಕೋಬೇಕಾಗ್ತೈತ್ರಿ. ನೋಡಿರಿ, ನೀರಲ್ಲಿ ಕುದೀತಿರ್ಬೇಕಾದ್ರೆ ಇದರದ್ದು ಕಲರು ಫುಲ್ಲು ಗ್ರೀನ್ ಆಗಾಗ್ತೈತಿ. ಈ ಥರ ಕಲರ್ ಆಗಬೇಕು. ಒಂದು 2 ನಿಮಿಷ ಕುದಿಸಿದ್ರೆ ಸಾಕ್ರಿ. ಈಗ ಈ ಸೊಪ್ಪನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಎಲ್ಲ ಸೊಪ್ಪನ್ನು ಒಂದು ಪ್ಲೇಟಿಗೆ ತೆಗ್ದಿದ್ದೀನಿ. ಈಗ ಇದನ್ನು ಆರೋ ತನಕ ಇಡ್ತೀನಿ ರೀ. ಆರಿದ ಮೇಲೆ ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ಅದ್ರ ಜೊತೆಗೇನೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಕರಿಬೇವನ್ನು ಕೂಡ ಹಾಕ್ಕೊಳ್ತೀನಿ ರೀ. ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತೀನಿ ರೀ. ಇದನ್ನು ನೀರು ಹಾಕ್ದೇನೆ ಚಂದಂಗೆ ಸಣ್ಣದಂಗೆ ರುಬ್ಕೋಬೇಕ್ರಿ. ನೋಡಿರಿ, ಈ ಥರ ಸಣ್ಣದಂಗೆ ಪೇಸ್ಟ್ ಆಗಬೇಕ್ರಿ. ಈಗ ಇದನ್ನು ಒಂದು ಹಿಟ್ಟು ನಾದ್ಕೊಳ್ಳೋಕೆ ಒಂದು ಪಾತ್ರೆ ತೊಗೊಳ್ತಾ ಇದ್ದೀನಿ ನೋಡಿರಿ. ಆ ಪಾತ್ರೆಗೆ ಇದನ್ನು ಹಾಕ್ಕೊಳ್ತೀನಿ ರೀ. ನೋಡಿರಿ, ಇದಕ್ಕೇ ಇವಾಗ ತೊಗೊಂಡಿರೋ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಮತ್ತು ಅಜಿವಾನನ್ನು ಕೂಡ ಈ ಥರ ಕೈಯಲ್ಲಿ ತಿಕ್ಕಿ ಹಾಕ್ಕೋಬೇಕ್ರಿ. ಅಂದರೆ ಇದರ ಪರಿಮಳ ಚಂದಂಗೆ ಬರ್ತೈತೆ ನೋಡ್ರಿ.
ಈಗ ಎಳ್ಳನ್ನು ಕೂಡ ಹಾಕೋತಾ ಇದ್ದೀನಿ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ತೀನಿ ರೀ. ಈಗ ಇದನ್ನು ಚೆಂದಂಗೆ ಕಲಿಸ್ಕೋಬೇಕ್ರಿ. ಹಾಗೇನೆ ಮೊದಲು ನೀರು ಹಾಕ್ದೇನೆ ಈ ಎಲ್ಲ ಚೆಂದಂಗೆ ಕಲಿಸ್ಕೋಬೇಕ್ರಿ. ಈಗ ಒಂದು ಅದೇ ಮಿಕ್ಸಿ ಬೌಲ್ಗೆ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಗಟ್ಟಿಯಾಗಿ ನಾದ್ಕೊಳ್ತೀನಿ ನೋಡ್ರಿ ಹಿಟ್ಟನ್ನ. ನೋಡ್ರಿ, ಈ ಥರ ಹಿಟ್ಟನ್ನು ನಾದ್ಕೋಬೇಕಾಗ್ತೈತ್ರಿ. ಹಿಟ್ಟನ್ನು ಚೆಂದಂಗೆ ಮಿದ್ದಿ ನಾದ್ಕೊಳ್ಳೋದ್ರಿಂದ ಪೂರಿ ಚೆಂದಂಗೆ ಆಗ್ತಾವೆ ನೋಡ್ರಿ. ನೋಡ್ರಿ, ಹಿಟ್ಟು ಈಗ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ಇದನ್ನು ನೆನೆಯೋದಕ್ಕೆ ಇಡ್ತೀನಿ ರೀ. ಈ ಕಡೆ ಒಂದು ಕಡಾಯಿನ ಕಾಯಕ್ಕಿಟ್ಟಿದ್ದೀನಿ ರೀ. ಕಡಾಯಿ ಕಾದ್ಮೇಲೆ ಅದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ಈ ಎಣ್ಣೆನ ಸಣ್ಣ ಉರಿಯಲ್ಲೇ ಕಾಯೋದಕ್ಕೆ ಇಡ್ತೀನಿ ರೀ. ಈಗ ಈ ಹಿಟ್ಟಿಗೂ ಕೂಡ 10 ನಿಮಿಷ ಆಗೈತ್ರಿ. ಹಿಟ್ಟು ಕೂಡ ಚಂದಂಗೆ ನೆನೆದೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಸವರಿ ಇದನ್ನು ಮತ್ತೆ ಒಂದು ನಿಮಿಷದವರೆಗೂ ಚಂದಂಗೆ ಮಿದ್ಕೋತೀನಿ ನೋಡ್ರಿ. ನೋಡ್ರಿ, ಈ ಥರ ಮಿದ್ಕೊಂಡ್ಮೇಲೆ ನೋಡ್ರಿ, ಈ ಸೈಜಲ್ಲಿ ನಾನು ಉಳ್ಳೆಗಳನ್ನು ಮಾಡ್ಕೊಳ್ತೀನಿ ರೀ. ಭಾಳ ತೆಳುವಾಗಬೇಕಂದ್ರೆ ಉಳ್ಳೆನ ಸಣ್ಣದಾಗಿ ತಗೊಂಡು, ಮತ್ತು ತೆಳುವಾದರೆ ಉಬ್ಬೋದಿಲ್ಲ ರೀ, ಒಂದು ಸ್ವಲ್ಪ ದಪ್ಪ ಆದ್ರೇ ಚಂದಂಗೆ ಉಬ್ಬುತ್ತಾವೆ ನೋಡ್ರಿ ಪೂರಿ. ಅದಕ್ಕೆ ನಾನು ಈ ಸೈಜಲ್ಲೇ ಉಳ್ಳೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ ರೀ. ನೋಡಿರಿ, ಎಲ್ಲ ಉಳ್ಳೆನೂ ಮಾಡ್ಕೊಂಡಿದ್ದೀನಿ. ಈಗ ಒಂದು ಉಳ್ಳೆನ ತಗೊಂಡು ಇದಕ್ಕೆ ಸ್ವಲ್ಪ ಹಿಟ್ಟನ್ನ ಉದುರಿಸಿ ಉಳ್ಳೆನ ಲಟ್ಟಿಸ್ಕೊಳ್ತೀನಿ ನೋಡ್ರಿ. ನೋಡಿರಿ, ನಿಮ್ಗೆ ಪೂರಿ ಯಾವ ಸೈಜಲ್ಲಿ ಬೇಕೋ ನೋಡ್ಕೊಂಡು ಲಟ್ಟಿಸ್ಕೊಳ್ರಿ. ಮತ್ತು ಪೂರಿನೂ ಇಷ್ಟು ದಪ್ಪ ಆಗಿರ್ಬೇಕು ನೋಡ್ರಿ. ನೋಡಿ, ಈ ಥರ ಆದರೆ ಸಾಕು. ಈಗ ಇಷ್ಟೊಂದು ಪೂರಿನ ಲಟ್ಟಿಸ್ಕೊಂಡಿದ್ದೀನಿ ನೋಡ್ರಿ. ಈ ಕಡೆ ಎಣ್ಣೆ ಕೂಡ ಕಾದೈತೆ ಇಲ್ಲ ಅಂತ ಚೆಕ್ ಮಾಡೋಣ್ರಿ. ಒಂದಿಷ್ಟೇ ಇಷ್ಟು ಕಣ್ಕನ ಎಣ್ಣೆಗೆ ಬಿಟ್ಟರೆ ಅವು ಬಿಟ್ಟಿದ ಕೂಡಲೇ ಪಟ್ಟಂತ ಮೇಲೆ ಬರ್ಬೇಕ್ರಿ. ಆವಾಗ ಎಣ್ಣೆ ಚಂದ ಕಾದೈತಂತ ಅರ್ಥ. ಈಗ ನಾನು ನೋಡ್ರಿ, ಈಗ ನಾನು ಒಂದೊಂದಾಗಿ ಪೂರಿನ ಎಣ್ಣೆಯಲ್ಲಿ ಕರಿತೀನಿ ನೋಡ್ರಿ.
ನೋಡಿರಿ, ಸ್ಪೂನಿಂದ ಈ ಥರ ಮಾಡೋದ್ರಿಂದ ಪೂರಿ ಚಂದಂಗೆ ಉಬ್ಬಿ ಬರ್ತಾವ್ರಿ. ನೋಡಿ ಎಷ್ಟು ಚಂದ ಉಬ್ಬೈತಿ. ಗೋಧಿ ಹಿಟ್ಟಲ್ಲಿ ಪೂರಿ ಮಾಡೋದ್ರಿಂದ ಪೂರಿ ಉಬ್ಬಲ್ಲ ಅಂತ ಕೆಲವೊಬ್ರು ಅಂತಾರೆ, ಹಾಗೇನಿಲ್ರಿ. ಗೋಧಿ ಹಿಟ್ಟಲ್ಲಿ ಮಾಡಿದ್ರೂ ಚಂದ ಉಬ್ಬಿ ಬರ್ತಾವ್ರಿ ಪೂರಿ. ನೋಡಿ ಎಷ್ಟು ಚೆನ್ನಾಗಾಗೈತಿ. ಈಗ ಲಟ್ಟಿಸ್ಕೊಂಡಿರೋ ಎಲ್ಲ ಪೂರಿನೂ ಎಣ್ಣೆಯಲ್ಲಿ ಕರೆದು ತರ್ತೀನಿ ನೋಡ್ರಿ. ನೋಡಿರಿ, ಎಲ್ಲ ಪೂರಿನೂ ಅಷ್ಟೇ ಎಷ್ಟು ಚಂದ ಉಬ್ಬಿ ಬಂದಾವೆ ನೋಡ್ರಿ. ನೋಡಿರಿ, ಈಗ ಎಲ್ಲ ಪೂರಿನೂ ಕರೆದಿದ್ದೀನಿ. ನೋಡಿರಿ ಎಷ್ಟು ಚಂದಾಗ್ಯಾವು. ಈ ಪೂರಿನ ಬರೀ ಮೊಸರು ಜೊತೆನೂ ತಿನ್ಬೋದ್ರಿ, ಹಾಗೇನೂ ತಿನ್ಬೋದ್ರಿ. ತುಂಬಾ ರುಚಿಯಾಗಿರ್ತಾವು, ತುಂಬಾ ಸಾಫ್ಟಾಗಿ ಆಗಿರ್ತಾವ್ರಿ. ನೋಡಿರಿ ಎಷ್ಟು ಚಂದಾಗ್ಯಾವು. ನೋಡಿ, ತುಂಬ ಸಿಂಪಲ್ಲಾಗಿ ಪಾಲಕ್ ಪೂರಿನ ಮಾಡೋದು ಹೆಂಗೆ ಅಂತ ನೋಡಿದ್ರಲ್ಲ ರೀ. ಇವನ್ನ ದೊಡ್ಡೋರು ಅಷ್ಟೇ ಅಲ್ರಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಸೊಪ್ಪು ಈಗಿನ ಮಕ್ಕಳೆಲ್ಲ ಸೊಪ್ಪು ತಿನ್ನೋದಿಲ್ಲ ರೀ. ಆದರೂ ಈ ಥರ ಒಂದು ಪೂರಿ ಅಂತ ಮಾಡಿಕೊಟ್ರೆ ಸೊಪ್ಪು ತಿಂದಂಗೆ ಆಗತ್ರಿ, ಹೊಟ್ಟೆ ತುಂಬಾ ತಿಂತಾರೆ ನೋಡ್ರಿ. ಅಷ್ಟು ಚೆನ್ನಾಗಿರ್ತಾವು. ನೀವು ಒಂದು ಸತಿ ಈ ಥರ ಪೂರಿನ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿನೇ ಮುಂದೆ ಹೋಗ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.